ಇಷ್ಟೊಂದು ಮುಸ್ಲಿಮ್ಸ್ ಇದ್ರು ಮತ್ತು ಇದ್ಯಾವುದು ಹೊಸ ಗೋಡೆ ನೋಡ್ತಾರೆ, ನನಗೆ ಆ್ಯಕ್ಚುಲಿ ತುಂಬ ಆಶ್ಚರ್ಯ ಆಗ್ತಾ ಇದೆ. ಆ್ಯಕ್ಚುಲಿ ವಕ್ಫ್ ಭೂತ ಮೋಸ್ಟ್ಲಿ ನಮ್ಮ ಮನೆ ಮಟ್ಟಕ್ಕೆ, ಮೋಸ್ಟ್ಲಿ ನಮ್ಮ ಮನೆ ಮೆಟ್ಲು ಕೂಡ ಬಂದಿರಬಹುದು ಅಂತ ಲೆಕ್ಕಾಚಾರ ಕಾಣ್ತಾ ಇದೆ.
ಸಣ್ಣವರಾಗಿದ್ದಾಗ ಹಳದಸಳಿಂದ ಬಿಜಿಪುರಕ್ಕೆ ಸಾಮಾನಿಗೆ, ಮಿಲ್ಗೆ, ಅಂಗಡಿ ಸಾಮಾನಿಗೆಲ್ಲ ಬರ್ತಾಯಿದ್ದು. ಇದೊಂದು ದೊಡ್ಡ ಗುಂಡು ತೋಪು. ಆಗ ಪ್ರತಿಯೊಂದು ಊರ್ಲೂ ಒಂದೊಂದು ಗುಂಡು ತೋಪುಗಳಿದ್ದು. ಆ ಗುಂಡು ಯಾರು
ಸರ್, ಮೂಲತಃ ಈ ಜಾಗ ಯಾರ್ದಾಗಿತ್ತು ಸರ್ ಇದು?
ಸರ್, ಹಿಂದೆ ನಮ್ಗೆ ಗೊತ್ತಿಲ್ಲ, ಹಿಂದಿನ ಕಾಲದಿಂದ ಶಿವಬಸಪ್ಪ ಸಣ್ಣಪ್ಪ ಮಲ್ಲಿಕಾರ್ಜುನಪ್ಪ ಅನ್ನೋರ ಹೆಸರಲ್ಲಿ ಇತ್ತು ಅಂತ ನನ್ನ ಅನಿಸಿಕೆ ಅಷ್ಟೇ, ನಾನು ನೋಡಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಬಿಜಿಪುರ ಮಂಟೇಸ್ವಾಮಿಯವರ ಒಂದು ಮಠದ ಬಳಿ ಇದ್ದೀನಿ. ನೋಡಿ, ಅದು ನಿಮಗೆ ಆರ್ಚ್ ಕಾಣ್ತಾ ಇದೆ. ಮಳವಳ್ಳಿ ಪಟ್ಟಣದ ಸರ್ವೆ ನಂಬರ್ 579 38 ಗುಂಟೆನ ಯಾವ ರೀತಿ ನಮ್ಮ ಮುಸಲ್ಮಾನರು ಅಕ್ರಮವಾಗಿ ಆಕ್ರಮಿಸ್ಕೊಂಡಿದ್ದಾರೋ ಅದೇ ರೀತಿ ಒಂದು ಕತೆ ಇಲ್ಲಿ 1 ಎಕರೆ 12 ಗುಂಟೆದ ಒಂದು ಜಾಗ ಇದೆ. ನಾನಿವಾಗ ಬಿಜಿಪುರದ ಮಠದ ಬಳಿ ಇದ್ದೀನಿ. ನೋಡಿ, ನಾನು ನಿಂತಿರುವಂಥ ಒಂದು ರಸ್ತೆ ಇದೆಯಲ್ಲ, ಇದು ಈಗ ಬರ್ತಾ ಇರೋ ಆಟೋ ಬಂದು ಇದು ಮುಟ್ಟನಹಳ್ಳಿ ಕಡೆಯಿಂದ ಬರ್ತಾ ಇದೆ. ಈ ಕಡೆ ಹೋದರೆ ಇಲ್ಲಿಂದ ಸುಮಾರು 500 ಮೀಟರ್ ದೂರದಲ್ಲಿ ಆ ಒಂದು 1 ಎಕರೆ 12 ಗುಂಟೆ ಒಂದು ಸ್ವತ್ತಿದೆ. ಅದು ಹಿಂದೆ ಗುಂಡುತೋಪು ಅನ್ನೋ ಹೆಸರಿಂದ ವಕ್ರಳ್ಳಿಯ ವ್ಯಾಪ್ತಿಯ ಜನಗಳು ಅದನ್ನು ಕರಿತಾ ಇದ್ರು. ಈ ಬಿಜಿಪುರದ ವ್ಯಾಪ್ತಿಯ ಜನಗಳು ಕೂಡ ಅದನ್ನು ಗುಂಡುತೋಪು ಅಂತ ಕರಿತಿದ್ರು. ಆ ಒಂದು ಜಾಗನ ಆಕ್ರಮಿಸ್ಕೊಳ್ಳೋಕ್ಕೆ ಯಾರ್ಯಾರು ಸಂಚು ಮಾಡಿದ್ದಾರೆ, ಏನೇನು ಪ್ರಯತ್ನ ಪಟ್ಟಿದ್ದಾರೆ, ಮತ್ತು ಅದರ ಕರೆಂಟ್ ಸಿಚುವೇಶನ್ ಇವಾಗ ಪ್ರಸ್ತುತ ಯಾವ ಒಂದು ಸ್ಥಿತಿಗತಿಯಲ್ಲಿದೆ ಅಂತ ನಿಮಗೆ ವಸ್ತುನಿಷ್ಠವಾಗಿ ಈ ಒಂದು ವರದಿನ ಕಟ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಆ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ನಿಮ್ಮ ಹೆಸರು?
ಪ್ರಭುಸ್ವಾಮಿ PS ಅಂತ.
ಸರ್, ನಾವಿವಾಗ ಒಂದು ನಿಂತಿರೋ ಒಂದು ಭೂಮಿ ಬಂದು ಒಕ್ರಳ್ಳಿ ಎಲ್ಲೆಯ ಬಿಜಿಪುರದಿಂದ ಒಂದು 500 ಮೀಟರ್ ದೂರದಲ್ಲಿರುವಂಥ ಒಂದು ಒಕ್ರಳ್ಳಿ ಎಲ್ಲೆಯ ಸರ್ವೆ ನಂಬರ್ 10/1ರಲ್ಲಿ ನಾವಿದ್ದೀವಿ ಸರ್.
ಹಾಂ.
ನನಗೆ ಒಂದು ಮಾಹಿತಿ ಬಂತು, ಈ ಭಾಗದಲ್ಲಿ ಒಬ್ಬ ಮುಸಲ್ಮಾನನು ವಾಸ ಮಾಡ್ತಿಲ್ಲ, ಮತ್ತು ಯಾರಿಗೂ ಕೂಡ ಇಲ್ಲಿ ಒಬ್ಬರು ಸತ್ತಿ ಒಂದು ಗೋರಿ ಮಾಡಿಲ್ಲ. ರೀಸೆಂಟಾಗಿ ಒಂದು ಗೋರಿ ಕಾಣಿಸ್ಕೊಂಡಿದೆ ಇಲ್ಲಿ. ಮತ್ತು ಇದಕ್ಕೆ ಸರ್ಕಾರದಿಂದನೂ ಒಂದಷ್ಟು ಒಂದು ಅನುದಾನನೂ ಕೊಟ್ಟಿದ್ದಾರೆ ಇಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಅಂತ ನಾನು ಕೇಳ್ಪಟ್ಟೆ ಸರ್. ನೀವು ಇಲ್ಲಿ ಸ್ಥಳೀಯರಾಗಿರೋದ್ರಿಂದ ಮತ್ತು ನೀವು ತಾಲೂಕ್ ಪಂಚಾಯತಿ ಸದಸ್ಯರು ಅಧ್ಯಕ್ಷರಾಗಿದ್ದರಿಂದ ನಿಮ್ಮನ್ನು ಈ ವಿಚಾರವಾಗಿ ಒಂದಷ್ಟು ಮಾಹಿತಿಗಳನ್ನ ಕೇಳ್ತಾ ಇದ್ದೀವಿ ಸರ್. ದಯಮಾಡಿ ನಮ್ಮ ವೀಕ್ಷಕರಿಗೆ ಈ ಒಂದು ಜಾಗದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಗಳು ಕೊಡಿ ಸರ್.
ಸರ್, ನನಗೆ 78, 79ರಿಂದ ನಾನು ಸ್ಟಡಿ ಮುಗಿಸ್ಕೊ ಬಂದಮೇಲೆ ಇಲ್ಲಿ ಮಾವಿನ ಮರ, ಹೊಂಗೆ ಮರ, ಯಾವ್ಯಾವ ಮರಗಳಿದ್ದು, ಆ ಮರಗಳಿದ್ದಾಗ ನಾನು ಜಮೀನಿಗೆ ಕಿರುಸೂರು ಗದ್ದೆಗೆ ಇಲ್ಲೇ ಬೈಸ್ಕಲ್ ಹೊಡ್ಕೊ ಹೋಗ್ತಾಯಿದ್ದೆ ಈಗ ಜಮೀನು ಹತ್ರಕ್ಕೆ. ಆವಾಗ ಈ ಮರಗಳೆಲ್ಲ ಕಡಿಸ್ಬಿಟ್ಟು ಇಲ್ಲಿ ಹಿಪ್ಪನೇರಳೆ ಹಾಕೊಂಡು ಈ ಹಿಪ್ಪನೇರಳೆ ತೋಟ ಮಾಡ್ಕೊಂಡು ನಮ್ಮ ಒಕ್ಕರಳ್ಳಿಯವರಿಗೆ ಗುತ್ತಿಗೆ ಕೊಟ್ಟಿದ್ದರು. ಅದು ಯಾರ್ದು ಏನು ಅಂತ ಗೊತ್ತಿಲ್ಲ ನಮಗೆ. ಇಲ್ಲಿ ಯಾವ ಸ್ಮಶಾನವೂ ಇರಲಿಲ್ಲ, ಸಮಾಧಿ ಇರಲಿಲ್ಲ. ಈಗ ಇದ್ದಕ್ಕಿದ್ದಾಗಲೇ ಸೃಷ್ಟಿ ಮಾಡಿದ್ದಾರೆ. ಅದು ನಮಗೂ ಗೊತ್ತಿಲ್ಲ ಸೃಷ್ಟಿ ಮಾಡಿರೋದು. ನಾವು ಜಮೀನಿಗೆ ಹೋಗೋದು ಕಡಿಮೆ ಆಗ್ತದೋ, ಅದರಿಂದ ಈ ಕಡೆ ಓಡಾಡೋದು ತಪ್ಪಿಸೋದ್ರಿಂದ ಈಗ ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಹಾಕೊಂಡಿದ್ದಾರೆ. ಯಾರು ಹಾಕಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಸರ್, ಮೂಲತಃ ಈ ಜಾಗ ಯಾರ್ದಾಗಿತ್ತು ಸರ್ ಇದು?
ಸರ್, ಹಿಂದೆ ನಮ್ಗೆ ಗೊತ್ತಿಲ್ಲ, ಹಿಂದಿನ ಕಾಲದಿಂದ ಶಿವಬಸಪ್ಪ ಸಣ್ಣಪ್ಪ ಮಲ್ಲಿಕಾರ್ಜುನಪ್ಪ ಅನ್ನೋರ ಹೆಸರಲ್ಲಿ ಇತ್ತು ಅಂತ ನನ್ನ ಅನಿಸಿಕೆ ಅಷ್ಟೇ. ನಾನು ನೋಡಿಲ್ಲ ರೆಕಾರ್ಡು, ಅನಿಸಿಕೆ.
ಇಲ್ಲಿ ಅಕ್ಕಪಕ್ಕ ಜನಗಳು ಹೇಳ್ತಾ ಇರೋದು.
ಜನ ಹೇಳ್ತಾ ಇದ್ದು, ಸುತ್ತಮುತ್ತ ಜನ ಹೇಳ್ತಿದ್ರು, ಅದು ಕೇಳಿದ್ದೆ ಅಷ್ಟೇ.
ಸರ್, ಬಿಜಿಪುರದಲ್ಲಿ ಏನಾದರೂ ಮುಸಲ್ಮಾನರ ಏನಾರ ಸಂಖ್ಯೆ ಇದೆಯಾ ನಿಮ್ಮ ಬಿಜಿಪುರದಲ್ಲಿ?
ಸರ್, ಈಗ ಹಾಲಿ ಮೊದಲಿಂದ ಒಂದೆರಡು ಕುಳ ಇದ್ದರು, ಇವಾಗ ಒಬ್ಬನೇ ಇರೋದು, ಒಂದೇ ಫ್ಯಾಮಿಲಿ ಇರೋದು.
ಹ್ಞೂ ಹ್ಞೂ
ಅವನು ಮೈಸೂರಲ್ಲಿ ಫ್ಯಾಮಿಲಿ ಇದೆ, ಹೋಗಿ ಬಂದಿರ್ತಾನೆ ಅಷ್ಟೇ.
ಹ್ಞೂ
ಇಲ್ಲಿ ಯಾರೂ ಇಲ್ಲ ಅವ್ರು ಬಿಟ್ಟರೆ. ಅವನು ಇದಲ್ಲಿಗೆ ವಿಕ್ರಾಂತ್ ಟೈರ್ ಫ್ಯಾಕ್ಟ್ರಿಗೆ ಸೇರ್ಕೊಂಡು ಅಲ್ಲೇ ಇದ್ದ. ಇಲ್ಲಿ ಬರ್ತಿರಲಿಲ್ಲ, ಅಪರೂಪ ಬಂದು ಬಂದು ಹೋಗ್ತಿದ್ದ. ಈಗಲೂ ಬಂದು ಹೋಗ್ತಾನೆ ಅಷ್ಟೇ. ಈ ಜಮೀನು ಅವ್ರು ಸೇರಿದಲ್ಲ, ಅವ್ರ ಜಮೀನು ನಮ್ಮ ಬಿಜಾಪುರದ ಎಲ್ಲನಲ್ಲಿದೆ, ಒಂದೆರಡು ಎಕರೆ ಇದೆ, ಅದು ಬಂದು ನೋಡ್ಕೊಂಡು ಹೋಗ್ತಾನೆ ಅಷ್ಟೇ.
ಧನ್ಯವಾದ ಸ್ವಾಮಿ.
ಸಣ್ಣವರಾಗಿದ್ದಾಗ ಹಳದಸಳಿಂದ ಬಿಜಿಪುರಕ್ಕೆ ಸಾಮಾನಿಗೆ, ಮಿಲ್ಗೆ, ಅಂಗಡಿ ಸಾಮಾನಿಗೆಲ್ಲ ಬರ್ತಾಯಿದ್ದು. ಇದೊಂದು ದೊಡ್ಡ ಗುಂಡು ತೋಪು. ಆಗ ಪ್ರತಿಯೊಂದು ಊರ್ಲೂ ಒಂದೊಂದು ಗುಂಡು ತೋಪುಗಳಿದ್ದು. ಆ ಗುಂಡು ತೋಪನ್ನ ಯಾರೋ ಹೆಸರು ಮಾಡಿ ಇದು ಖರಾಬ್ ಜಾಗ ಇದು. ಇಲ್ಲಿ ಒಂದು ನಮ್ಮೂರವರೇ ಪೂಜೆ ಮಾಡ್ತಿದ್ರು, ಒಕ್ಕಳಿಲ್ಲಿದ್ದರು ಅವರು. ಅವ್ರ ತಮ್ಮ ಎಲ್ಲ ಪದಾರ್ಥಗಳು ಇವೆ, ದೇವ್ರನ್ನ ಅಲಂಕಾರ ಮಾಡೋ ಪದಾರ್ಥಗಳೆಲ್ಲ ಇದ್ದಾವೆ. ಅವ್ರೀಗ ಮಲ್ಲರಾಜ್ ಅಂದ್ಬಿಟ್ಟು ಈ ಜಾಗದ ಇವರು ಯಾರು ದೇವಸ್ಥಾನದ ತಮ್ಮಡಪ್ಪ ಬೆಳಕೊಡಿಲಿದ್ದಾರೆ ಈಗಲೂ ಅವರು. ಅವ್ರ ಹತ್ರ ಎಲ್ಲ ದೇವಸ್ಥಾನದ ಎಲ್ಲ ಒಂದು ಡಾಕ್ಯುಮೆಂಟ್ಗಳೆಲ್ಲ ಇದ್ದಾವೆ. ಈ ಜಾಗ ಆ ದೊಡ್ಡ ದೊಡ್ಡ ಮರಗಳು ಗುಂಡು ತೋಪುಗಳನ್ನ ತೆಗೆದಾಕಿ ಖರಾಬ್ ಜಾಗನ ಖರಾಬ್ ಸ್ಥಾನ ಅಂತ ಮಾಡಿಸ್ಕೊಂಡು ಈಗ ಇದೊಂದು ಕಾಂಪೌಂಡು ಸರ್ಕಾರದ ಅನುದಾನ ತಗೊಬಂದು ಕಾಂಪೌಂಡ್ ಮಾಡಿ ಇದ್ಯಾವುದೋ ಯಾರು ಸತ್ತವ್ರೆ ಯಾರು ಊತಾಕವ್ರೆ ಅಂತ ಗೊತ್ತಿಲ್ಲ, ಇದೊಂದು ಸಮಾಧಿ ಮಾಡ್ಕೊಂಡು ಈ ಒಂದು ಮುಸ್ಲಿಂ ಸಾಮ್ರಾಜ್ಯನ ಇಲ್ಲಿ ಕಟ್ಟಕ್ಕೆ ಮಾಡ್ತಾವ್ರೆ ಅಂತ ನನಗನ್ಸ್ತದೆ.
ಸರ್, ಈಗ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸರ್. ಈಗ ಯಾವುದೇ ಒಂದು ಅವರ ಮುಸಲ್ಮಾನರ ಸಂಖ್ಯೆನೂ ಇಲ್ಲ ಬಿಜಿಪುರದಲ್ಲಿ, ಅಂಥ ದೊಡ್ಡ ಮಟ್ಟದಲ್ಲಿ ಯಾರೂ ಇಲ್ಲಿ ಸತ್ತು ಇಲ್ಲಿ ಊತಾಕಿಲ್ಲ ಅಂತಲೂ ಹೇಳ್ತೀರಿ. ಈಗ ತಾಲೂಕಿನ ಜನತೆಗೆ ಏನಾದರೂ ಈ ವಿಚಾರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಮಳವಳ್ಳಿ ತಾಲೂಕಿನ ಜನತೆಗೆ?
ನಮ್ಮ ಇವತ್ತು ಒಕ್ರಳ್ಳಿ ಎಲ್ಲೆಲ್ಲಿರ್ಬೋದು, ಪ್ರತಿ ಒಂದು ಊರ್ಲೂ ಖರಾಬ್ ಜಾಗಗಳು ಇದ್ದೇ ಇದೆ. ಅಂಥದ್ನೆಲ್ಲ ಇವರು ಖರಾಬ್ ಸ್ಥಾನ ವಕ್ಸ್ ಬೋರ್ಡ್ ಅಂತ ಬೋರ್ಡ್ಗಳು ಹಾಕೊಂಡು ಹಾಕೊಂಡು ಅವರು ಹೆಂಗೆ ಅವರ ಇದಕ್ಕೆ ಸಮಾಜಕ್ಕೆ ಮಾಡ್ಕೊತಾವ್ರೆ. ಈಗ ನಾವೇನು ಹೇಳಬೇಕು ಅಂತ ಅಂದರೆ, ನೀವು ಪ್ರತಿಯೊಬ್ಬರೂ ಅಲ್ಲಲ್ಲಿ RTC check ಮಾಡ್ಕೊಳ್ಳಿ. ನಿಮ್ಮ RTCಗಳನ್ನ ಯಾವತ್ತು ಖರಾಬ್ ಸ್ಥಾನ ಮತ್ತು ವಕ್ಸ್ ಬೋರ್ಡ್ ಅಂತ ಮಾಡ್ಕೊತಾರೋ ಗೊತ್ತಾಗಲ್ಲ. ಅದಕ್ಕೆ ನಾನು ಮುನ್ನೆಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ. ಇಂಥವು ಈ ಒಂದು ನಮ್ಮ ಬಿಜಿಪುರದ ಹೋಬಳಿಲಿ ಒಕ್ರಳ್ಳಿ ಗ್ರಾಮದಲ್ಲಿ ಇದಾಗಿರೋದ್ರಿಂದ ಒಂದು 20 ವರ್ಷದ ಹಿಂದೆನೇ ಏನೋ ಇವರು ಕೂತ್ಕೊಂಡು ಮಾಡ್ಕೊಂಡಿರೋದು ಇವತ್ತು ಬೆಳಕಿಗೆ ಬರ್ತಾ ಇದೆ. ನಾವು ಈ ದಾರಿ ಮೇನ್ ರೋಡ್ಗಳಾದಮೇಲೆ ಈ ದಾರಿಯಲ್ಲಿ ತಿರುಗಾಡೋದು ಬಿಟ್ಟು ಎಲ್ಲ ಈಗ ಎಲ್ಲ ಇವರು ಎಂಕ್ರೋಜ್ ಮಾಡ್ಕೊಂಡು ಅವ್ರವ್ರ ಹೊಸ ತಗೋತಾ ಇದ್ದಾರೆ.
ಧನ್ಯವಾದ ಸರ್ ಮಾಹಿತಿ ತಿಳಿಸ್ಕೊಡೋದಕ್ಕೆ.
ಧನ್ಯವಾದಗಳು.
ಸರ್, ನಿಮ್ಮ ಹೆಸರು?
ಆರ್ ಮಲ್ಲಿಕಾರ್ಜುನ ಸ್ವಾಮಿ.
ಹೇಳಿ ಸರ್, ಈ ಭಾಗದಲ್ಲಿ ನೀವೇನಾದರೂ ಒಂದಷ್ಟು ನಿಮಗೆ ಮಾಹಿತಿ ಇದೆಯಾ? ಇಲ್ಲೊಂದು ಮುಸಲ್ಮಾನರ ಕುಟುಂಬ ಇತ್ತು, ಮುಸಲ್ಮಾನರು ಇಲ್ಲಿ ತಗೊಂಡು ಊತಾಕಿದ್ರು ಅಂತ ನಿಮಗೆ ಏನಾದ್ರು ಮಾಹಿತಿ ಇದೆಯಾ?
ಸರ್, ಆ್ಯಕ್ಚುಲಿ ನಾನು 6ನೇ ಕ್ಲಾಸಿಂದ ಬೊಪ್ಪನಪುರಕ್ಕೆ ಸೇರಿದೆ, ಬಿಜಿಪುರಕ್ಕೆ. 6th ಮತ್ತು 7th 8th ಇಲ್ಲೇ ಓದೋದು ನಾನು. ಆಗ ಒಬ್ಬರೇ ಒಬ್ಬರು ಸಾಬ್ರಿದ್ರು. ಸಾಬ್ರು ಮೀನ್ಸ್ ಲೈಕ್ ಎ ಮುಸ್ಲಿಂ ಕುಲ ಬಾಂಧವರು ಮತ್ತು ಲೈಕ್ ಎ ಬ್ರದರ್ಸ್. ಅವಾಗ ಯಾವುದೇ ಈ ಥರ ಚಟುವಟಿಕೆಗಳು ಕಾಣ್ತಾ ಇಲ್ಲ. ಮತ್ತು ಇಲ್ಲಿ ಆ್ಯಕ್ಚುಲಿ ತುಂಬ ಅತಿಯಾದಂಥ ಮತ ಬಂದ್ರೆ ನಮ್ಮ ಲಿಂಗಾಯತ ಜಾತಿ, ಮತ್ತು ಬೇರೆ ಒಕ್ಕಲಿಗರಿದ್ದಾರೆ, ಮತ್ತು ಮಾದಿಗ ಜನಾಂಗದ ಬಾಂಧವರಿದ್ದಾರೆ. ಬಟ್ ಆದರೂ ಇಷ್ಟೊಂದು ಮುಸ್ಲಿಮ್ಸ್ ಇದ್ದರು ಮತ್ತು ಇದ್ಯಾವುದು ಹೊಸ ಗೋಡೆ ನೋಡ್ತಾರೆ ನನಗೆ ಆ್ಯಕ್ಚುಲಿ ತುಂಬ ಆಶ್ಚರ್ಯ ಆಗ್ತಾ ಇದೆ. ಆ್ಯಕ್ಚುಲಿ ವಕ್ಫು ಭೂತ ಮೋಸ್ಟ್ಲಿ ನಮ್ಮ ಮನೆ ಮಟ್ಟಕ್ಕೆ, ಮೋಸ್ಟ್ಲಿ ನಮ್ಮ ಮನೆ ಮೆಟ್ಲು ಕೂಡ ಬಂದಿರ್ಬೋದು ಅಂತ ಲೆಕ್ಕಾಚಾರ ಕಾಣ್ತಾ ಇದೆ ನನಗೆ. ಆ್ಯಕ್ಚುಲಿ ಇದೆಲ್ಲ ನೋಡಿ, ಇದೆಲ್ಲ ಆ್ಯಕ್ಚುಲಿ ಮಠದ ಆಸ್ತಿ ಅನ್ಕೋತೀನಿ ಲೆಕ್ಕಾಚಾರ. ಆ್ಯಕ್ಚುಲಿ ನಮ್ಮ ಲಿಂಗಾಯತರದ್ದು ಮಠದ ಆಸ್ತಿ ಇರಬೇಕು. ಇಲ್ಲಿ ಯಾವುದು ಮುಸಲ್ಮಾನ ಬಾಂಧವ್ರದ್ದು ಯಾವುದಿಲ್ವಲ್ಲ, ಮರಳುಗಾಡಲ್ಲಿ ಹುಟ್ಟದಂಥ ಒಂದು ಧರ್ಮ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದಿದೆ ಅಂತಂದರೆ ನಾವೆಲ್ಲ ಯೋಚನೆ ಮಾಡಬೇಕಂತ ಪರಿಸ್ಥಿತಿ.
ನೋಡಿ ಸ್ನೇಹಿತರೆ, ಯಾವುದೋ ಒಂದು ಸಣ್ಣ ಮಡಕೆ ಇಟ್ಟು ಹಾಲಿಟ್ಟಿದ್ದಾರೆ. ಮತ್ತು ಈ ಕಲ್ಲು ಹಳೇದಲ್ಲ, ಇದು ಹೊಸದಿದು. ಈ ಕಲ್ಲು ಇತ್ತೀಚೆಗೆ ಮಾಡಿಸಿರುವಂಥ ಕಲ್ಲು. ಸೊ ನಿಮಗೆ ಅರ್ಥ ಆಗಿರ್ತದೆ ಇವಾಗ ಇಲ್ಲಿ ಏನೇನು ಕುತಂತ್ರಗಳು ನಡೀತಾ ಇದೆ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಕೆಲವೊಂದು ವಸ್ತುಗಳನ್ನ ತಂದಿರೋರು ಯಾರೋ ಬೆಂಗಳೂರಿಂದ ತಂದಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಬೆಂಗಳೂರದೊಂದು ಇದಿದೆ, ಆನಂದ್ ಸ್ವೀಟ್ಸ್ ಆ್ಯಂಡ್ ಸೇವಿಯರ್ಸ್ ಅಂತ. ಇಲ್ಲಿಗೆ ಒಂದಷ್ಟು ವಸ್ತುಗಳನ್ನ ತಂದು ಈ ಒಂದು ಕವರಲ್ಲೇ ಇಲ್ಲಿ ಹಾಕಿದ್ದಾರೆ. ಅಂದರೆ ಇದು ಯಾರೋ ಬೆಂಗಳೂರಿಂದ ಬಂದು ಮಾಡ್ತಿರುವಂಥ ಒಂದು ಕೆಲಸ ಇದು. ಸ್ನೇಹಿತರೆ, ಈ ಜಾಗನ ಸರ್ವೆ ನಂಬರ್ 10/1 ಒಂದು 1 ಎಕರೆ 12 ಗುಂಟೆ ಜಾಗನ ಅಕ್ರಮವಾಗಿ ವಶಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿರೋದು ಯಾರು ಅಂತೀರಾ? LK Atiq. ಇವರು ಮಂಡ್ಯ ಜಿಲ್ಲೆಯಲ್ಲಿ ಕೆಲವು ವರ್ಷಗಳ ಹಿಂದೆ ಜಿಲ್ಲಾಧಿಕಾರಿಯಾಗಿದ್ದರು. ಪ್ರಸ್ತುತ ಇವರು ಕರ್ನಾಟಕ ಸರ್ಕಾರದ ಹೆಚ್ಚುವರಿ ಚೀಫ್ ಸೆಕ್ರೆಟರಿಯಾಗಿ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮತ್ತು ಅವರು ಹಣಕಾಸಿನ ವಿಭಾಗದಲ್ಲಿದ್ದಾರೆ. ಇವರು ಹಿಂದೆ ಮಂಡ್ಯ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಂಥ ಸಮಯದಲ್ಲಿ ಈ ಜಾಗವನ್ನು ಕಬ್ರಸ್ತಾನ್ ಮಾಡಿ ಅಂತ ಮಳವಳ್ಳಿ ತಹಸೀಲ್ದಾರ್ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದರು. ಆದರೆ ಮಳವಳ್ಳಿ ತಹಸೀಲ್ದಾರ್ ಅವರು ಅವರ ಮಾತಿಗೆ ಸೊಪ್ಪು ಹಾಕ್ತಾನೆ ಒಂದು ಬುದ್ಧಿವಂತಿಕೆ ಕೆಲಸ ಮಾಡಿದ್ದಾರೆ. ಕಬ್ರಸ್ತಾನ್ ಅಂತ ಮಾಡ್ದೇನೆ ಈ ಒಂದು ಜಾಗಕ್ಕೆ ಖರಾಬುಸ್ಥಾನ ಅಂತ ಮಾಡಿ ಯಾರೋ ಬಂದಿದ್ದಂಥ ಒಬ್ಬ ದಡ್ಡ ಮುಸಲ್ಮಾನನ ಕೈಗೆ ಆ ಪಹಣಿನ ಕೊಟ್ಟು ಕಳಿಸಿದ್ರೆ ಎನ್ನುವಂಥ ಒಂದು ಕುತೂಹಲಕರವಾದ ಸಂಗತಿನೂ ನನಗೆ ಗೊತ್ತಾಯಿತು. ಆ ಒಂದು ಕಾರಣಕ್ಕೋಸ್ಕರ ಈ ನೆಲದ ಒಂದು ಪಹಣಿಗೆ ಖರಾಬುಸ್ಥಾನ ಅಂತ ಒಂದು ವಿಚಿತ್ರವಾದಂಥ ಹೆಸರಿದೆ. ಮತ್ತೊಬ್ಬ ರಿಜ್ವಾನ್, ಶಿವಾಜಿನಗರದ ರಿಜ್ವಾನ್, ಈತ MLAನೂ ಕೂಡ ಆಗಿದ್ದ ಮತ್ತು MLCನೂ ಕೂಡ ಆಗಿದ್ದ. ಇವರೆಲ್ಲ ಸೇರಿಕೊಂಡು ಈ ಜಾಗನ ನುಂಗಿ ನೀರು ಕುಡಿಯೋಕ್ಕೆ ನೋಡ್ತಾ ಇದ್ದಾರೆ. ಆದರೆ ಅವರು ಆಯ್ಕೆ ಮಾಡ್ಕೊಂಡಿರುವಂಥ ಜಾಗ ಸರಿಯಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಬಿಜಿಪುರದಲ್ಲಿ ಮಂಟೆ ಸ್ವಾಮಿಗಳ ಒಂದು ಮಠ ಇದೆ. ಈ ಭಾಗದಲ್ಲಿ ಕೇವಲ ಒಬ್ಬ ಕುಟುಂಬ, ಒಂದೇ ಒಂದು ಕುಟುಂಬ ಮಾತ್ರ ಮುಸಲ್ಮಾನರ ಕುಟುಂಬ ಇದೆ. ಮತ್ತು ಇಲ್ಲಿ ಸುತ್ತಮುತ್ತ ಎಲ್ಲ ಹಿಂದೂಗಳ ಪ್ರಾಬಲ್ಯ ಇದೆ. ಮತ್ತು ಈ ಒಂದು ಸ್ಥಳ ಕೂಡ ಪ್ರಮುಖವಾದ ರಸ್ತೆಯಲ್ಲಿ ಏನಿಲ್ಲ, ತುಂಬ ಒಳಗಡೆ ಇದೆ. ಯಾರು ಏನಕ್ಕೆ ಈ ಜಾಗನ ಆಯ್ಕೆ ಮಾಡ್ಕೊಂಡ್ರು ಅಂತ ಅರ್ಥ ಆಗ್ತಿಲ್ಲ. ಆದರೆ ಇದಕ್ಕೆ ಸಂಬಂಧಪಟ್ಟಾಗೆ ಕಾನೂನು ಹೋರಾಟ ಈಗಾಗಲೇ ಆರಂಭ ಆಗೋಗಿದೆ. ಇನ್ನು ಕೆಲವೇ ದಿನದಲ್ಲಿ ಈ ಒಂದು ಪ್ರಕರಣ ನೀವು ನ್ಯಾಯಾಲಯದಲ್ಲಿ ನೋಡ್ತೀರಾ. ಆ ಇಂಚಿಂಚು ವಿವರಗಳನ್ನ ನಾನು ನಿಮಗೆ ಕೊಡ್ತೀನಿ. ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಮಳವಳ್ಳಿ ತಾಲೂಕಲ್ಲಿ ಎಲ್ಲೆಲ್ಲಿ ಈ ರೀತಿ ಜಾಗಗಳನ್ನ ಅಕ್ರಮವಾಗಿ ಆಕ್ರಮಿಸ್ಕೊಳ್ತಿದ್ದಾರೋ ಆ ಎಲ್ಲ ಮಾಹಿತಿಗಳನ್ನ ನನಗೆ ಕರೆ ಮಾಡಿ ತಿಳಿಸ್ಕೊಡಿ. ಈ ಹೋರಾಟ ಹೀಗೆ ಮುಂದುವರಿಯುತ್ತೆ. ಧನ್ಯವಾದ ಸ್ನೇಹಿತರೆ.